ಜಮ್ಮು ಕಾಶ್ಮೀರದ ಭಯೋತ್ಪಾದನೆ ಕೃತ್ಯವನ್ನು ಖಂಡಿಸಿ ತಪ್ಪಿತಸ್ಥರ ಮೇಲೆ ಉಗ್ರ ಕ್ರಮ ಕೈಗೊಳ್ಳಲು ಆಗ್ರಹಿಸಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಘಟಕ ಇಂದು ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯಪಾಲರ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು.
ಭಾರತ್ ಮಾತಾ ಕೆ. ಮೊನ್ನೆ ನಡೆದ 9ನೇ ತಾರೀಕು ವೈಷ್ಣವಿ ಪ್ರವಾಸ ದೇವ ದರ್ಶನ ಮಾಡಕ್ಕೆ ಹೋಗಿದಂಥ ಭಕ್ತಾದಿಗಳ ಮೇಲೆ ಈ ಹಿಂದೂ ಯಾತ್ರಿಕರ ಮೇಲೆ ಮಾಡ.
ಜುಲೈ 9ರಂದು ಜಮ್ಮು ಕಾಶ್ಮೀರದ ವೈಷ್ಣವೋದೇವಿ ಕಾತ್ರಾದಿಂದ ಶಿವಕೋಡಿಗೆ ತೆರಳುತ್ತಿದ್ದ ಹಿಂದೂ ಭಕ್ತರ ಬಸ್ಸಿನ ಮೇಲೆ ಪಾಕಿಸ್ತಾನ ಘೋಷಿತ ಇಸ್ಲಾಮಿಕ್ ಜಿಹಾದಿ ಭಯೋತ್ಪಾದಕರು ಗುಂಡಿನ ದಾಳಿ ನಡೆಸಿದ್ದು, ಇದರಲ್ಲಿ 10 ಅಮಾಯಕ ಹಿಂದೂ ಯಾತ್ರಿಕರು ಮರಣ ಹೊಂದಿದ್ದು, 40ಕ್ಕೂ ಹೆಚ್ಚು ಯಾತ್ರಿಕರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಈ ಕೃತ್ಯದಿಂದ ದೇಶದ ಜನ ಆಘಾತಗೊಂಡಿದ್ದು ತೀವ್ರ ಆಕ್ರೋಶದಲ್ಲಿದ್ದಾರೆ. 370ನ ವಿಧಿ ರದ್ದು ಪಡಿಸಿದ ನಂತರ ಜಮ್ಮು ಕಾಶ್ಮೀರ ಪ್ರವಾಸಿಗರ ತಾಣವಾಗಿ ಆಶಾ ದೀಪವಾಗಿ ಬೆಳಗಿತ್ತು. ಆದರೆ ಉಗ್ರರ ಅಟ್ಟಹಾಸದಿಂದಾಗಿ ಭಯೋತ್ಪಾದನೆಯಿಂದಾಗಿ ಇನ್ನೂ ಮುಕ್ತವಾಗಿಲ್ಲ ಎಂಬ ಭಯ ಆವರಿಸಿದ್ದು, ಪಾಕಿಸ್ತಾನದ ಹಸ್ತಕ್ಷೇಪ ಇದರಲ್ಲಿ ಸ್ಪಷ್ಟವಾಗಿದೆ. ಪ್ರಮಾಣ ವಚನದ ಸಮಯದಲ್ಲಿ ಇಂತಹ ಹೇಯ ಕೃತ್ಯ ಮಾಡಿ ಇಸ್ಲಾಮಿಕ್ ಭಯೋತ್ಪಾದಕರು ದೇಶದ ಸ್ವಾಯತ್ತತೆಗೆ ಸವಾಲೊಡ್ಡಿದ್ದಾರೆ ಅಂತ ಹೇಳಿದರು.
ಸಮಯದಲ್ಲಿ ಉಗ್ರಗಾಮಿಗಳನ್ನು ಪಾಕಿಸ್ತಾನ ಪ್ರಚೋದಿತ ಸತ್ತಿದ್ದಾರೆ ಮತ್ತು 23 ಜನ ಹಾಸ್ಪಿಟಲ್ ತೀರೋಗಿದ್ದಾರೆ. ಈ ತರದ ಭಯೋತ್ಪಾದಕ ಕೃತ್ಯಗಳನ್ನು ನಡೆಸ್ತಕ್ಕಂಥ ಇಸ್ಲಾಂ ಜಿಹಾದಿ ಹೆಚ್ಚಿನ ಕಠಿಣ ಕಾನೂನನ್ನು ತಂದು ಉಗ್ರಗಾಮಿಗಳನ್ನು ಕೇಂದ್ರ ಸರ್ಕಾರ ಸದಾ ಸರ್ಕಾರಕ್ಕೆ.
ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಇಲ್ಲಿ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಕೊಡಲು ಬಂದಿದ್ದೇವೆ. ಕಾರಣ, ಕಾಶ್ಮೀರದಲ್ಲಿ 370ನೇ ವಿಧಿಯ ನಂತರದಲ್ಲಿ ಶಾಂತಿ ನೆಲೆಸಿತ್ತು. ಆದರೆ ಸರ್ಕಾರ ಬದಲಾಗುವ ಸಮಯದಲ್ಲಿ ಉಗ್ರಗಾಮಿಗಳನ್ನು ಪಾಕಿಸ್ತಾನ ಕಡೆಯಿಂದ ಕಳಿಸಿಕೊಟ್ಟು ನಮ್ಮ ಯಾತ್ರಾರ್ಥಿಗಳ ಮೇಲೆ ಗುಂಡಿನ ಮಳೆಗೈದು 10 ಜನ ಆನ್ the ಸ್ಪಾಟಲ್ಲಿ ಮೃತರಾಗಿದ್ದಾರೆ. ಇವರ ಕುಟುಂಬಕ್ಕೆ ನಾವು ಸಾಂತ್ವನಗಳನ್ನು ತಿಳಿಸ್ತೇವೆ. ಅವ್ರ ಜೊತೆ ನಾವಿದ್ದೇವೆ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ದೇಶಾದ್ಯಂತ ಅವ್ರ ಜೊತೆ ನಿಂತಿದ್ದೇವೆ. ಹಾಗೂ ಈ ಕಾರ್ಯವನ್ನು ನಡೆಸಿದ ಉಗ್ರಗಾಮಿಗಳಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಡಿಸಬೇಕು. ಅವರು ಎಲ್ಲೇ ಇದ್ದರೆ ಅವ್ರನ್ನ ಹುಡುಕಿ ತಂದು ಶಿಕ್ಷೆಗೆ ಗುರಿಪಡಿಸಬೇಕು. ಹಾಗೂ ಇದಕ್ಕೆ ಪ್ರತ್ಯಕ್ಷ ಪರೋಕ್ಷ ಯಾವುದೇ ರಾಷ್ಟ್ರ ಇರ್ಬೋದು, ವಿದೇಶಗಳಿರ್ಬೋದು, ಇವ್ರುಗಳ ಸಹಾಯ ಇದ್ದರೆ ಅಂಥ ದೇಶದ ಮೇಲೂ ನಮ್ಮ ದೇಶ ಕಾನೂನಾತ್ಮಕ ಕ್ರಮ ಜರುಗಿಸಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ, ನನ್ನ ಹೆಸರು.